ಬಿಎಂಸಿ ಚುನಾವಣೆಗೆ ಮುನ್ನ maharashtra ರಾಜಕೀಯದಲ್ಲಿ ದೊಡ್ಡ ಆಟ ಏನಾದರೂ ನಡೆಯಲಿದೆಯಾ? Devendra Fadnavis ಅವರು ಉದ್ಧವ್ ಠಾಕ್ರೆ ಅವರನ್ನ ಮಹಾಯುತಿ ಸೇರುವಂತೆ ಆಹ್ವಾನಿಸಿದ್ಯಾಕೆ? ಇದಕ್ಕೆ ಠಾಕ್ರೆ ಪ್ರತಿಕ್ರಿಯೆ ಏನು? maharashtra ರಾಜಕೀಯದ ಬಗ್ಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಜೋರಾಗಿಯೇ ಚರ್ಚಿಸಲಾಗ್ತಿದೆ. ನಿಜವಾಗಿಯೂ ಏನಾದರೂ ದೊಡ್ಡ ವಿದ್ಯಮಾನ ನಡೆಯಲಿದೆಯಾ ಅನ್ನೋ ಪ್ರಶ್ನೆ ಅನೇಕರ ಮನಸ್ಸಿನಲ್ಲಿದೆ. ಯಾಕಂದ್ರೆ Devendra Fadnavis ಅವರು ವಿಧಾನ ಪರಿಷತ್ತಿನಲ್ಲೇ ಹೇಳಿಕೆ ನೀಡಿ ಉದ್ಧವ್ ಠಾಕ್ರೆ ಅವರನ್ನ ಮಹಾಯುತಿ ಸೇರೋಕೆ ಮುಕ್ತ ಆಹ್ವಾನ ನೀಡಿದ್ರು. ಇದರ ಬಗ್ಗೆ ಬಹಳ ಚರ್ಚೆಯಾಗ್ತಿದೆ. ಆದರೆ ಇದರ ನಂತರ ಉದ್ಧವ್ ಠಾಕ್ರೆ ಕೂಡ ಅದೇ ಧಾಟಿಯಲ್ಲೇ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈಗ ಆ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದೆ. ಉದ್ಧವ್ ಠಾಕ್ರೆ ಅವರು Devendra Fadnavis ಅವರೊಂದಿಗೆ ಹೋಗಬಹುದು ಅನ್ನೋ ಊಹಾಪೋಹಗಳಿವೆ. ವಾಸ್ತವವಾಗಿ ವಿಧಾನ ಪರಿಷತ್ತಿನಲ್ಲಿ ವಿರೋಧ ಪಕ್ಷದ ನಾಯಕ ಅಂಬಾದಾಸ್ ದಾನ್ವೆ ಅವರ ಅಧಿಕಾರಾವಧಿ ಕೊನೆಗೊಳ್ತಿದೆ. ಅಂಬಾದಾಸ್ ದಾನ್ವೆ ಶಿವಸೇನೆ ಯುಬಿಟಿ ಬಣದಿಂದ ಬಂದವರು. ಅವರ ಅಧಿಕಾರಾವಧಿ ಬಗ್ಗೆ ಮಾತನಾಡುವಾಗ Devendra Fadnavis ತಮಾಷೆಯಾಗಿ ಉದ್ಧವ್ ಠಾಕ್ರೆ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರವರೆಗೆ ನಾವು ಆ ಕಡೆ ಬರೋ ಸಾಧ್ಯತೆ ಇಲ್ಲ ಅಂತ ಹೇಳಿದ್ರು. ನೀವು ನಮ್ ಕಡೆ ಬರೋಕ್ ಬಯಸಿದ್ರೆ ಅದರ ಬಗ್ಗೆ ಯೋಚನೆ ಮಾಡ್ಬೋದು, ಆದ್ರೆ ಅದನ್ನೂ ವಿಭಿನ್ನವಾಗಿ ಪರಿಗಣಿಸಲಾಗುತ್ತೆ ಅಂತ ಹೇಳಿದ್ರು. Devendra Fadnavis ಅವರ ಹೇಳಿಕೆ ಬಗ್ಗೆ ಉದ್ಧವ್ ಠಾಕ್ರೆ ಅವರನ್ನ ಕೇಳಿದಾಗ ಇದೆಲ್ಲವೂ ಒಂದು ತಮಾಷೆ ಅಂತ ಹೇಳಿದ್ರು. Devendra Fadnavis ಹಗುರವಾದ ಧಾಟಿಯಲ್ಲೇ ಹೇಳಿಕೆ ನೀಡಿರ್ಬೋದು. ಆದ್ರೆ ಒಂದ್ ಕಡೆ ರಾಜ್ ಠಾಕ್ರೆ ಮತ್ತು ಉದ್ಧವ್ ಠಾಕ್ರೆ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಒಟ್ಟಿಗೆ ಬರುವ ಬಗ್ಗೆ ಚರ್ಚೆ ಆರಂಭ ಆಗಿದೆ. ಮತ್ತೊಂದು ಕಡೆ ಮುಖ್ಯಮಂತ್ರಿಯ ಈ ಹೇಳಿಕೆಯನ್ನ ಹಲವು ಅರ್ಥಗಳೊಂದಿಗೆ ನೋಡಲಾಗ್ತಿದೆ. Eknath Shinde ಅವರ ಶಿವಸೇನೆಯಿಂದಾಗಿ BJP ಯ ಇಮೇಜ್ ನಿರಂತರವಾಗಿ ಕಳಂಕಿತವಾಗ್ತಿದೆ ಅನ್ನೋ ಚರ್ಚೆ ರಾಜಕೀಯ ವಲಯದಲ್ಲಿ ನಡೀತಾ ಇದೆ. Devendra Fadnavis ಕೂಡ ಈ ಬಗ್ಗೆ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಆದ್ರಿಂದ ಇಂತಹ ಪರಿಸ್ಥಿತಿಯಲ್ಲಿ ವಿಧಾನ ಪರಿಷತ್ತಿನಲ್ಲಿ Devendra Fadnavis ಅವರು ನೀಡಿರುವ ಈ ಹೇಳಿಕೆಯನ್ನ ಹಗುರವಾಗಿ ಪರಿಗಣಿಸೋಕೆ ಸಾಧ್ಯ ಇಲ್ಲ. ಈ ಹೇಳಿಕೆ ಶಿಂಧೆಗೆ ಎಚ್ಚರಿಕೆಯಂತಿದೆ ಅಂತ ಹೇಳಲಾಗ್ತಿದೆ. ಶಿಂಧೆ ಇಲ್ಲಿಗೆ ಅಲ್ಲಿಗೆ ಹೋಗೋಕೆ ಯೋಚಿಸಿದ್ರೆ ಉದ್ಧವ್ ಠಾಕ್ರೆ ಕೂಡ ತಯಾರಾಗ್ತಾರೆ. maharashtra ದ ರಾಜಕೀಯದಲ್ಲಿ ಮೈತ್ರಿ ಮತ್ತು ಘರ್ಷಣೆ ಎರಡೂ ನಡೀತಿರುವ ಸಮಯದಲ್ಲಿ Devendra Fadnavis ಈ ಹೇಳಿಕೆ ನೀಡಿರೋದು ಮಹತ್ವ ಪಡೆದಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ವಿಧಾನಸಭೆ ಚುನಾವಣೆ ನಂತರ ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಮತ್ತು BJP ನಡುವೆ ಮುಖ್ಯಮಂತ್ರಿ ಹುದ್ದೆ ಬಗ್ಗೆ ಭಿನ್ನಾಭಿಪ್ರಾಯಗಳಿದ್ವು, ಮೈತ್ರಿ ಮುರಿದು ಬಿತ್ತು. ಇದರ ನಂತರ ಉದ್ಧವ್ ಠಾಕ್ರೆ ಮಹಾವಿಕಾಸ್ ಅಘಾಡಿ ಅಂದ್ರೆ ಎಂವಿಎ ರಚಿಸುವ ಮೂಲಕ ಸರ್ಕಾರವನ್ನ ರಚನೆ ಮಾಡಿದ್ರು. ಆದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ Eknath Shinde ಬಂಡಾಯ ಎದ್ರು. ಇದರ ನಂತರ ಉದ್ಧವ್ ಠಾಕ್ರೆ ಅವರ ಸರ್ಕಾರ ಪತನ ಆಯಿತು. BJP ಬೆಂಬಲದೊಂದಿಗೆ Eknath Shinde ಸರ್ಕಾರ ರಚಿಸಿ ಸಿಎಂ ಆದರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿಧಾನಸಭೆ ಚುನಾವಣೆಗಳು ನಡೆದಾಗ BJP ಶಿಂದೆಗಿಂತ ಹೆಚ್ಚಿನ ಸ್ಥಾನಗಳನ್ನ ಪಡೀತು ಮತ್ತು BJP ಶಿಂದೆ ಅವರನ್ನ ಮುಖ್ಯಮಂತ್ರಿ ಕುರ್ಚಿಯಿಂದ ಕೆಳಗಿಳಿಸಿ Devendra Fadnavis ಅವರನ್ನ ಸಿಎಂ ಮಾಡ್ತು. ಈಗ Devendra Fadnavis ಅವರ ಹೇಳಿಕೆ ಉದ್ಧವ್ ಅವರೊಂದಿಗೆ ಮತ್ತೆ ಕೈ ಜೋಡಿಸುವ ಸುಳಿವು ಅಂತ ಹೇಳಲಾಗ್ತಿದೆ. ಮುಖ್ಯಮಂತ್ರಿ ಹೇಳಿಕೆ BJP ಈಗಾಗಲೇ ಇದಕ್ಕೆ ಸಿದ್ಧವಾಗಿದೆ ಮತ್ತು ಬಿಎಂಸಿನಲ್ಲಿಯೂ ಇದರಿಂದ ಲಾಭ ಪಡೆಯುವ ಉದ್ದೇಶ ಹೊಂದಿದೆ ಅನ್ನೋದನ್ನ ಸ್ಪಷ್ಟಪಡಿಸುತ್ತೆ.
ಬಿಎಂಸಿ ಚುನಾವಣೆಗೆ ಮುನ್ನ ಅವರು ಕೈ ಜೋಡಿಸಿದ್ರೆ ಏನಾಗ್ಬೋದು? ಇತ್ತೀಚಿನ ದಿನಗಳಲ್ಲಿ maharashtra ದ ವಿವಿಧ ನಗರಗಳಲ್ಲಿ ಮರಾಠಿ ವರ್ಸಸ್ ಹಿಂದಿ ಸಾಕಷ್ಟು ಜನಪ್ರಿಯವಾಗಿದೆ. ಬಿಎಂಸಿ ಚುನಾವಣೆಗೆ ಮುನ್ನ ಹೊಸ ಪ್ರಯೋಗ ನಡೀತಿದೆ. ಅಲ್ಲದೆ ಬಿಎಂಸಿ ಚುನಾವಣೆಗೆ ಹೆಚ್ಚು ಸಮಯ ಉಳಿದಿಲ್ಲ. ಕಳೆದ ಚುನಾವಣೆಯಲ್ಲಿ ಉದ್ಧವ್ ಠಾಕ್ರೆಯ ಶಿವಸೇನೆ ಬಿಎಂಸಿಯನ್ನ ತನ್ನ ವಶಕ್ಕೆ ತೆಗೆದುಕೊಂಡಿತ್ತು. ಈಗ Devendra Fadnavis ನಗುನಗ್ತಾನೆ ಠಾಕ್ರೆ ಅವರನ್ನ ಆಹ್ವಾನಿಸಿದ್ದಾರೆ. ಹಾಗಾದ್ರೆ Uddhav Thackeray maharashtra ದಲ್ಲಿ BJP ಯೊಂದಿಗೆ ಹೋಗಬಹುದಾ? ರಾಜಕೀಯದಲ್ಲಿ ಏನ್ ಬೇಕಾದ್ರೂ ಆಗ್ಬಹುದು. ಹೇಗೂ ರಾಜ್ಯದಲ್ಲಿ ಕಾಂಗ್ರೆಸ್ ಮತ್ತು ಶರದ್ ಪವಾರ್ ಅವರ ಎನ್ಸಿಪಿ ಬಣದೊಂದಿಗೆ ಹೋಗೋದ್ರಿಂದ ಅಂತಹ ಲಾಭ ಇಲ್ಲ ಅಂತ ಕೂಡ Uddhav Thackeray ಯೋಚನೆ ಮಾಡಬಹುದು. ಇದ್ರೊಂದಿಗೆ ಅವರು ಹಿಂದುತ್ವದ ವಿಷಯದಲ್ಲಿ ತಮ್ಮ ಪಕ್ಷದ ಸ್ಥಾನ ಬಲಪಡಿಸೋಕೆ ಮುಂದಾಗಬಹುದು. ಅದಕ್ಕಾಗಿ Uddhav Thackeray BJP ಯೊಂದಿಗೆ ಮೈತ್ರಿಗೆ ಸಿದ್ಧರಾಗಿರಬಹುದು. ಸದ್ಯಕ್ಕೆ ಇದೆಲ್ಲವೂ ಊಹಾಪೋಹ ಮಾತ್ರ. ಇದ್ಯಾವುದನ್ನೂ ಖಚಿತವಾಗಿ ಹೇಳೋಕೆ ಸಾಧ್ಯ ಇಲ್ಲ. ಆದ್ರೆ ಈ ಸಾಧ್ಯತೆ maharashtra ರಾಜಕೀಯದ ನಾಳಿನ ವಾಸ್ತವ ಆದ್ರೆ ಅಚ್ಚರಿಯೇನೂ ಇಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.